ಪ್ರಸ್ತುತವಾಗಿ ನಾನು ಬೆನ್ನುಹುರಿ ತಜ್ಞ ಪ್ರಾಧ್ಯಾಪಕ ಸಂಜಯ್ ಗಾಂಧಿ ಆಸ್ಪತ್ರೆಯಲ್ಲಿದ್ದು, ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಕಳೆದ 15 ವರ್ಷದಿಂದ ಸೇವೆ ಮಾಡ್ತಾಯಿದ್ದೀನಿ. ಹಾಗೂ ಕಳೆದ ತಿಂಗಳು ನನ್ನ ವೃತ್ತಿಗೆ ರಾಜೀನಾಮೆಯನ್ನು ಕೂಡ ಸಹ ಕೊಟ್ಟಿದ್ದೇನೆ. ಈ ರಾಜೀನಾಮೆ ಕೊಟ್ಟಾದ ಮೇಲೆ ನಾನೊಬ್ಬ ಸರ್ಕಾರಿ ಉದ್ಯೋಗದಲ್ಲಿ ಇಲ್ಲ, ಈಗ ಸ್ವತಂತ್ರವಾಗಿದ್ದೇನೆ. ಇನ್ನೂ ಹೆಚ್ಚಿಗೆ ಜನಗಳ ಸೇವೆ ಮಾಡಬೇಕಂತ ಇದೆ. ಈಗಾಗಲೇ ನಾನು ಸೇವಾ ವೃತ್ತಿಯಲ್ಲಿ ಇದ್ದೇನೆ. ಸೇವಾ ವೃತ್ತಿಯಲ್ಲಿ ಇದ್ದೂ ಸಹ ಅಲ್ಲೂ ಅನೇಕ ರೀತಿಯ ತೊಂದರೆಗಳಿವೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಆಡಳಿತದಲ್ಲಿ ಸುಧಾರಣೆ ಮಾಡಬೇಕಂದ್ರೆ ಸೇವಾ ವೃತ್ತಿಯಲ್ಲಿ ಇಟ್ಕೊಂಡು ಮಾಡೋಂಥದ್ದು ತುಂಬ ಕಷ್ಟ. ಅದಕ್ಕಾಗಿ ಒಂದು ಅಧಿಕಾರ ಅಂತ ಒಂದು ಇರಬೇಕು. ಅದಕ್ಕಾಗಿ ಜನಗಳ ಧ್ವನಿ, ಅವರ ಪ್ರತಿಧ್ವನಿಯಾಗಿ ನಾನು ನಿಂತ್ಕೊಬೇಕಾದ್ರೆ ನನ್ನ ಸರ್ಕಾರಿ ಉದ್ಯೋಗಕ್ಕೆ ರಾಜೀನಾಮೆ ಕೊಟ್ಟಿದ್ದೇನೆ. ಹಾಗೂ ಸೇವಾ ಕ್ಷೇತ್ರದಿಂದ ರಾಜಕೀಯ ಕ್ಷೇತ್ರಕ್ಕೆ ಬರಬೇಕು ಅಂತಲೂ ಸಹ ಅಪೇಕ್ಷೆ ಪಟ್ಟಿರೋಂಥದ್ದು ಇದೇ ವಿಚಾರವಾಗಿ. ಒಂದು ಆಡಳಿತ ಸುಧಾರಣೆ, ಇನ್ನು ಮತ್ತೊಂದು ಕ್ಷೇತ್ರ ವಿಸ್ತರಣೆ. ಈಗ ಆರೋಗ್ಯ ಸೇವೆ ಅಂದರೆ ಆರೋಗ್ಯದಲ್ಲೇ ಮಾತ್ರ ಸೀಮಿತನಾಗಿರ್ತೇನೆ.
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ 40 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಈ ರಾಜಕೀಯಕ್ಕೆ ಏನಾದರೂ ಬಂದರೆ ಇನ್ನೂ ಅನೇಕ ಕ್ಷೇತ್ರದಲ್ಲಿ ನನ್ನ ಸೇವೆಗಳನ್ನು ಕೊಡಿಸ್ಬೋದು. ಮೂಲತಃವಾಗಿ ನನಗೆ ಜನಗಳಿಗೆ ಕಷ್ಟ ಸುಖಗಳಿಗೆ ಸ್ಪಂದಿಸುವಂತಹ ಗುಣ ಇದೆ. ಈ ಗುಣ ಎಲ್ಲ ಕ್ಷೇತ್ರದಲ್ಲೂ ಆಗಬೇಕು, ಕೇವಲ ಆರೋಗ್ಯ ಕ್ಷೇತ್ರದಲ್ಲಿ ಮಾತ್ರ ಅಲ್ಲದೆ ಆ ಆಡಳಿತ ಸುಧಾರಣೆ, ಆರೋಗ್ಯದಲ್ಲೂ ಆಡಳಿತ ಅನ್ನೋದಿದೆ, ಅದರಲ್ಲೂ ಒಂದು ಸುಧಾರಣೆ ಆಗಬೇಕು. ಅದಕ್ಕಾಗಿ ನಾನು ಜನಪ್ರತಿನಿಧಿ ಆದರೆ ಅದಕ್ಕೆ ಹೆಚ್ಚು ಬೆಲೆ ಇರುತ್ತೆ, ನನ್ನ ಮಾತುಗಳಿಗೆ ಹೆಚ್ಚು ಬೆಲೆ ಇರುತ್ತೆ ಅಂತ ಹೇಳ್ಬಿಟ್ಟು, ಮೌಲ್ಯವಿರುತ್ತೆ ಅಂತ ಹೇಳ್ತಾ ಚುನಾವಣೆಗೆ ಸ್ಪರ್ಧಿಸಬೇಕಂತ ಅಪೇಕ್ಷಿಸಿದ್ದೇನೆ.
ಸರ್, ಈಗ ನಿಮ್ಮ ಒಂದು ಪ್ರಬಲವಾದ ಒಂದು ಮುಖ್ಯವಾದ ಟಿಕೆಟ್ ಸಿಗುತ್ತೆ ಅನ್ನೋದು.
ಈಗಾಗಲೇ ನಾನು ಆಗಲೇ ತಿಳಿಸಿದಾಗೆ ಆರೋಗ್ಯ ಸೇವಾ ವೃತ್ತಿಯಲ್ಲಿದ್ದು ಅನೇಕ ಕುಂದುಕೊರತೆಗಳನ್ನು ಅಲ್ಲಿ ಸೇವಾ ಕ್ಷೇತ್ರದಲ್ಲಿ ನೋಡಿದ್ದೇನೆ. ಆದರೆ ಏನಾದರೂ ಸುಧಾರಣೆ ಮಾಡಬೇಕಂದ್ರೆ ಅದೊಂದು ರಾಜಕೀಯ ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಆಗಿರುತ್ತೆ. ಅದಕ್ಕಾಗಿ ಜನಪ್ರತಿನಿಧಿ ಆಗಬೇಕಂತ ಬಯಸಿದ್ದೇನೆ. ಈ ನಿಟ್ಟಿನಲ್ಲಿ ನಮ್ಮ ಭಾಜಪದ ಎಲ್ಲ ಪ್ರಮುಖ ನಾಯಕರನ್ನು ನಾನು ಭೇಟಿ ಮಾಡಿದ್ದೇನೆ, ನನ್ನ ಇಂಗಿತವನ್ನು ವ್ಯಕ್ತಪಡಿಸಿದ್ದೇನೆ. ಜೊತೆಗೆ ನನ್ನ ಏನು ಇಚ್ಛೆ ಇದೆ, ನನ್ನ ಏನು ದೂರದೃಷ್ಟಿ ಇದೆ, ಏನು ವಿಷನ್ ಅಂತ ಏನು ಅಂದ್ಕೊಂಡಿದ್ದೀನಿ, ವಿಶೇಷವಾಗಿ ಚಾಮರಾಜನಗರ ಜಿಲ್ಲೆಗೆ ಇದು ಮೀಸಲಾತಿ ಕ್ಷೇತ್ರ. ಅದು ಹೆಚ್ಚು ಕಮ್ಮಿ ನಮ್ಮ ಚಾಮರಾಜನಗರ ಕ್ಷೇತ್ರ ನೋಡೋದಾದರೆ 50 ಭಾಗದಷ್ಟು ಅರಣ್ಯ ಪ್ರದೇಶಗಳಿವೆ. ಇಲ್ಲಿಗೆ ಹೆಚ್ಚಿಗೆ ಆಗಂತಹ ಟೂರಿಸಂ ಡೆವಲಪ್ಮೆಂಟ್ ಆಗಂಥದ್ದು, ಮತ್ತು ಇನ್ನೊಂದು ಇಂಡಸ್ಟ್ರೀಸ್ ತರಂಥದ್ದು. ಈ ಎರಡು ಕಲ್ಪನೆ ನನ್ನಲ್ಲಿದೆ. ಎರಡೂ ತಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕಂತ ಒಂದು ವಿಷನ್ ಅಂತ ಒಂದು ಇಟ್ಕೊಂಡಿದ್ದೀನಿ, ಒಂದು ದೂರದೃಷ್ಟಿ ಅಂತ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ನಾನು ನಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಮಾಡಿಕೊಟ್ಟಂಥದ್ದಲ್ಲಿ ಅವರು ಸಹ ಇದಕ್ಕೆ ಸಹಮತ ಒಪ್ಪಿಸಿದ್ದಾರೆ. ಅವರು ಪ್ರಯತ್ನ ಪಡ್ತಾರೆ, ಜನಗಳ ಅಭಿಪ್ರಾಯಗಳನ್ನು ತಗೊಳ್ತಾರೆ. ತಗೊಂಡು ಸೂಕ್ತ ಸಮಯದಲ್ಲಿ ನಿರ್ಧಾರ ತಗೊಂಡು ನನಗೆ ಈ ಬಾರಿ ಟಿಕೆಟ್ ಕೊಟ್ಟು, ಭಾಜಪದಿಂದ ಟಿಕೆಟ್ ಕೊಟ್ಟು ಇನ್ನು ಗೆಲ್ಸಂಥದ್ದು ಕೆಲಸಗಳನ್ನು ಸಹ ನಮ್ಮ ಭಾಜಪ ಪಕ್ಷ ಮಾಡುತ್ತೆ ಅಂತ ಭರವಸೆ ಕೊಟ್ಟಿದ್ದಾರೆ ನನಗೆ.